Bhadravati ಶಾಸಕರ ಪುತ್ರನ ಹತ್ಯೆಗೆ ಪ್ರಕರಣದ ವಿಚಾರವಾಗಿ ಶಿವಮೊಗ್ಗ ರಕ್ಷಣಾಧಿಕಾರಿ gk mithun kumar ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ ಪ್ರಕರಣದ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಭದ್ರಾವತಿ ಓಲ್ಡ್ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 138/24ರಂದು 24 ಪ್ರಕಾರ ಒಂದು FIR ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಜೈಲಿನಿಂದ ಒಂದು ಕರೆ ಬಂದಿದೆ ಮತ್ತು ಕೊಲೆ ಬೆದರಿಕೆ ಇದೆ ಅಂತಂದು ಉಲ್ಲೇಖಿಸಲಾಗಿದೆ. ಈ ರೀತಿ ಮಾಹಿತಿ ಆಧಾರದ ಮೇಲೆ ನಾವು ಒಂದು FIR ಮಾಡ್ಕೊಂಡಿದ್ದೀವಿ. ಈಗ ಯಾರು ಆರೋಪಿತರಿದ್ದಾರೆ, ಆಮೇಲೆ ಯಾರ್ಯಾರು ಹೆಸರು ಅದರಲ್ಲಿ ಕೇಳಿ ಬರ್ತಾ ಇದೆ ಅಂತ ನೋಡಿಕೊಂಡು ಅವರೆಲ್ಲರಿಗೂ ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿ ತಮಗೆ ಕೊಡ್ತೀನಿ. ಅದೇ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ.
ಅವ್ರ ಮಧ್ಯೆ ಏನಾದ್ರು ವ್ಯವಹಾರ ಏನಾದ್ರು ಇತ್ತಾ ಸರ್, ಬೇರೆ ಏನಾದ್ರು ಇತ್ತಾ?
ಎಲ್ಲ ಆ್ಯಂಗಲ್ನಲ್ಲೂ ನಾವು ತನಿಖೆ ಮಾಡ್ತೀವಿ. ಏನಾದರೂ ಕಾಲ್ ರೆಕಾರ್ಡ್ಸು ಮತ್ತು ಟೆಕ್ನಿಕಲ್ ಡೇಟಾನು ಹಾಕೊಂಡಿದ್ದೀವಿ. ಯಾರು ಫೋನ್ ಮಾಡಿದ್ರು, ಏನಾಯಿತು, ಏನು ಎತ್ತ ಅಂತಂದು ಕಂಪ್ಲೀಟ್ ವಿಚಾರಣೆ ಮಾಡಿ ನಾನು ತಮಗೆ ಮಾಹಿತಿ ಕೊಡ್ತೀನಿ. ಎಲ್ಲ ಆ್ಯಂಗಲ್ಲೂ ವೆರಿಫೈ ಮಾಡಿರ್ತೀನಿ.
ಈಗ ಎಷ್ಟು ಜನ ಆರೋಪಿಗಳು ವಶಪಡಿಸಿದ್ರು?
ಒಬ್ರಿಗೆ ನಾವು ಬಾಡಿ ವಾರಂಟ್ ಹಾಕೊಂಡಿದ್ದೀವಿ.